ಬಸವ ತತ್ವ ಅನುಯಾಯಿಗಳು ಜಾತಿ ಮತ ಭೇದವನ್ನು ಹೊರತುಪಡಿಸಿ ವರ್ಗರಹಿತ ಸಮಾಜವನ್ನ, ಕಾಯಕ ದಾಸೋಹ ಗುರುಲಿಂಗ ಜಂಗಮವನ್ನ ದಾಸೋಹವನ್ನ ನೀಡಿ ನಮಗೆ ಕಾಯಕ ತತ್ವದಿಂದ ಕಾಯಕವೇ ಕೈಲಾಸ ಅಂತೇಳಿ ಕಲಿಸಿಕೊಟ್ಟಿದ್ದು ಮಹಾನ್ ಪುಣ್ಯಾತ್ಮ ಯಾರಾದರೂ ಇದ್ರ ಅದು ಹನ್ನೆರಡನೇ ಶತಮಾನದ ವಿಶ್ವಗುರು ಜಗಜ್ಯೋತಿ ಅಣ್ಣ ಬಸವಣ್ಣನವರು ಅನ್ನೋ ಮಾತನ್ನ ನಾವು ಬಹಳ ಗಟ್ಟಿಯಾಗಿ ಹೇಳಬೇಕಾಗತ್ತೆ ಬಂಧುಗಳೇ. ಜನಿಸಿದಾಗ ಯಾವ ಜಾತಿಯಲ್ಲಿ ಜನಿಸಿದ್ವೋ, ಯಾವ ಧರ್ಮದಲ್ಲಿ ಜನಿಸಿದ್ವೋ ನಮಗೆ ಯಾರಿಗೂ ಗೊತ್ತಿಲ್ಲ. ಆದ್ರೆ ಯಾವತ್ತು ನಾವು ಅಂಗದ ಮೇಲೆ ಲಿಂಗವನ್ನ ಜನಿಸಿದ್ವಿ, ಅವತ್ತು ನಾವು ಬಸವಣ್ಣನ ಅನುಯಾಯಿಗಳಾಗಿ ಜಾತಿ ವರ್ಗ ರಹಿತ ಹೊಸ ಒಂದು ತತ್ವವನ್ನ ಸಮಾಜವನ್ನ ನಿರ್ಮಾಣ ಮಾಡಿದ್ರು ಅನ್ನೋದನ್ನ ನಾವು ಎಲ್ಲರೂ ಅರ್ಥೈಸ್ಕೊಳ್ಬೇಕಾಗತ್ತೆ. ಬಹುತೇಕ ಇವತ್ತು ನಾವು ಈ ಬಸವ ಜಯಂತಿಯನ್ನ ಮಾತಾಡುವ ಮಾಡುವಂತ ವಿಷಯ, ಯಾಕಂದ್ರೆ ಎಂಟುನೂರ ತೊಂಬತ್ತೆರಡು ವರ್ಷಗಳಾಯ್ತು. ಎಂಟುನೂರ ತೊಂಬತ್ತೆರಡು ವರ್ಷಗಳಾದ್ರೂ ಕೂಡ ನಾವು ಬಸವ ಬಸವ ತತ್ವ ಬಸವ ಅನುಯಾಯಿಗಳು ಇವತ್ತು ಜಯಂತ್ಯೋತ್ಸವನ್ನ ಮಾಡ್ತಾ ಇದೀವಿ ಅಂದ್ರೆ ನಾವೆಲ್ಲ ಇನ್ನೂ ಗಟ್ಟಿಯಾಗಿದ್ದೀವಿ ಅನ್ನೋದನ್ನ ನಾನು ಹೇಳೋಕೆ ಇಚ್ಛೆ ಪಡ್ತೇನೆ. ಅದ್ರ ಜೊತೆಗೆ ನಾನು ಇಲ್ಲಿ ವಿನಂತಿ ಮಾಡ್ಕೊಳ್ಳೋದಿಷ್ಟೇ, ನಾವು ಧರ್ಮ ಪಾಲನೆಯನ್ನು ಕೂಡ ಮಾಡಬೇಕಾಗತ್ತೆ. ಯಾಕಂದ್ರೆ ಅಣ್ಣ ಬಸವಣ್ಣನವರು ನಮಗೆ ಏನು ಒಂದು ಲಿಂಗವನ್ನು ಕೊಟ್ಟಿದ್ದಾರೆ, ಆ ಲಿಂಗ ಹಣೆ ಮೇಲೆ ವಿಭೂತಿ, ಇದನ್ನ ನಿಜವಾಗ್ಲೂ ನಾವು ಧರಿಸಿದಾಗ ನಿಜವಾಗ್ಲೂ ನಾವು ಬಸವಣ್ಣನ ಅನುಯಾಯಿಗಳಾಗೋದಕ್ಕೆ ಸಾಧ್ಯ, ಬಸವ ತತ್ವವನ್ನು ನಾವು ಒಪ್ಪಿಕೊಳ್ಳುವಂತ ಸಾಧ್ಯ. ಅದಕ್ಕೆ ಅದು ಯಾವುದೇ ಜಾತಿ ಇರಲಿ, ಯಾವುದೇ ವರ್ಗವಿರಲಿ, ಆ ವರ್ಗ ರಹಿತ ಜಾತಿ ರಹಿತ ಇವತ್ತು ಸಮಾಜವನ್ನು ಏನ್ ನಿರ್ಮಾಣ ಮಾಡಿದ್ರು ಅದನ್ನು ನಾವು ಅರ್ಥೈಸಿಕೊಂಡು ನಡೆದಾಗ ನಿಜವಾಗ್ಲೂ ಮನುಷ್ಯನಾಗೋದಕ್ಕೆ ಸಾಧ್ಯ ಆಗುತ್ತೆ, ಸಾರ್ಥಕತೆ ಆಗತ್ತೆ. ಆ ನಿಟ್ಟಿನಲ್ಲಿ ತಾವೆಲ್ಲ ಆ ಒಂದು ಪಾಲನೆಯನ್ನ ಈ ಬಸವ ಕಲ್ಯಾಣ ಪವಿತ್ರವಾದ ಈ ಭಾಗದ ಈ ಒಂದು ನಿಟ್ಟಿನಲ್ಲಿ ತಾವು ಪಾಲನೆ ಮಾಡ್ತಾ ಇರೋದು ನೋಡಿದ್ರೆ ನಿಜವಾಗ್ಲೂ ಬಹಳ ಹೆಮ್ಮೆ ಅನಿಸುತ್ತೆ ಬಂಧುಗಳೇ. ಇವತ್ತೇನು ನಮ್ಮ ಶರಣು ಅವರು ಹೇಳ್ತಾ ಇದ್ರು, ಇಲ್ಲಿ ಏನು ಬಸವಣ್ಣನವರ ಒಂದು ಪುತ್ಳಿ ಆಗಬೇಕು, ಮೂರ್ತಿ ಪ್ರತಿಷ್ಠಾನ ಆಗ್ಬೇಕು ಮತ್ತು ಸಮುದಾಯ ಭವನ ಆಗ್ಬೇಕು ಅನ್ನೋದನ್ನ ಈಗಾಗಲೇ ಒಂದು ಬೇಡಿಕೆಯನ್ನ ಅನೇಕ ನಮ್ಮ ಜನಪ್ರತಿನಿಧಿಗಳ ಮುಂದೆ ಇಟ್ಟಿದ್ದೀರಿ ಅನ್ನೋ ಮಾತನ್ನು ಹೇಳಿದ್ರು. ಖಂಡಿತವಾಗಿ ಬಂಧುಗಳೇ, ಇವತ್ತು ನಿಮ್ಮೆಲ್ಲರ ಆಶೀರ್ವಾದದಿಂದ ಈ ರಾಜ್ಯದಲ್ಲಿ ಒಂದು ಸರ್ಕಾರ ಬಂದಿದೆ. ಇವತ್ತು ಬಸವಣ್ಣನವರಿಗೆ ಅತ್ಯಂತ ಗೌರವಪೂರ್ವಕವಾಗಿ ಶ್ರದ್ಧಾಪೂರ್ವಕವಾಗಿ ಗೌರವವನ್ನ ಸಲ್ಲಿಸಿದಂತ ಸರ್ಕಾರ ಅದು ಯಾವುದಾದ್ರೂ ಇದ್ರೆ ಅದು ನಮ್ಮ ಸರ್ಕಾರ ಅನ್ನೋ ಮಾತನ್ನು ಕೂಡ ನಾನು ಬಹಳ ಹೆಮ್ಮೆಯಿಂದ ಇವತ್ತು ಹೇಳಬೇಕಾಗತ್ತೆ. ಯಾಕಂದ್ರೆ ಬಸವಣ್ಣನವರನ್ನ ಸಾಂಸ್ಕೃತಿಕ ನಾಯಕ ಆಗಿ ಇವತ್ತು ಬಸವಣ್ಣನವರನ್ನ ಭಾವಚಿತ್ರವನ್ನ ಎಲ್ಲ ಸರ್ಕಾರಿ ಕಚೇರಿಗಳಲ್ಲಿ ಇವತ್ತು ಭಾವಚಿತ್ರವನ್ನ ಹಾಕಿಸೋದ್ರ ಮುಖಾಂತರ basava jayanti ದಿವಸನೇ ಇವತ್ತು ಪ್ರಮಾಣ ವಚನವನ್ನ ಸ್ವೀಕಾರ ಮಾಡಿದಂತ ಯಾವ್ದಾದ್ರು ಒಬ್ಬ ಮುಖ್ಯಮಂತ್ರಿ ಇದ್ರೆ ಅದು ಸಿದ್ದರಾಮಯ್ಯನವರು ಅನ್ನೋ ಮಾತನ್ನು ನಾನು ಗಟ್ಟಿಯಾಗಿ ಈ ಸಂದರ್ಭದಲ್ಲಿ ಹೇಳಬೇಕು.